ನೋಡು ಬರುತ್ತಿಗ. ಲವನೆ ಭಾಭಾ ಲವನೆ ಭಾಭಾ ನೋಡು ಬರುತ್ತಿಗ ಅವನೇ ಬಾಲಕ ರಾಮಚಂದ್ರನು, ಅವನೇ ಬಾಲಕ ರಾಮಚಂದ್ರನು. ಭುವಿಯ ಭಾರವ ಕಳೆದ ಮಹಿಮನು, ಭುವಿಯ ಭಾರವ ಭುವಿಯ ಭಾರವ ಕಳೆದ ಮಹಿಮನು, ಪವನ ಕೊಡುವನು ನಮ್ಮಳು ಮಹಿಮನು, ಪವನ ಕೊಡುವನು ನಮ್ಮಳು. ಭುವಿಯ ಭಾರವ ಕಳೆದ ಮಹಿಮನು, ಪವನ ಕೊಡುವನು ನಮ್ಮಳು. ಆ
ಓ ತಮ್ಮ ಲವ ಕುಮಾರ,
ಅಣ್ಣ ಕೇಳಿವನನ್ನು ಕಾಣಲು, ಆ ಅಣ್ಣ ಕೇಳಿವನನ್ನು ಕಾಣಲು, ಅಣ್ಣ ಕೇಳಿವನನ್ನು ಕಾಣಲು, ಕಣ್ಣ ಪಾಪವು ಕಳೆದು ಹೋಯಿತು, ಕಣ್ಣ ಪಾಪವ ಕಣ್ಣ ಪಾಪವ ಕಳೆದು ಹೋಯಿತು. ತಣ್ಣಗಾಯಿತು ಪುರದ ಒಳಗೆಯೋ, ತಣ್ಣಗಾಯಿತು ಪುರದ ಪುರದ ಬಳಕೆಯು ಪುಣ್ಯ ಪುರುಷನೇ ದಿಟವಿದು, ಪುಣ್ಯ ಪುರುಷನೇ ದಿಟವಿದು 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 ದಿಟವಿದು. ಅಣ್ಣ ಗೆಲಿವನನ್ನು ಕಾಣಲು ಕಣ್ಣ ಪಾಪವ ಕಳೆದು ಹೋಯಿತು, ತಣ್ಣಗಾಯಿತು ಪುರದ ಬಯಗೆಯೋ ಪುಣ್ಯ ಪುರುಷನೇ ದಿಟವಿದೋ. ತಣ್ಣಗಾಯಿತು ಪುರದ ಬಯಗೆಯೋ ಪುಣ್ಯ ಪುರುಷನೇ ದಿಟವಿದೋ. ಆ
ಓ ಅಣ್ಣ, ನಿನ್ನಲ್ಲಿ ವ್ಯಕ್ತವಾದಂತಹ ಭಾವನೆಯನ್ನು ನೀ ಹೇಳಿಕೊಂಡವ ಇದ್ದೀಯ.
ತಮ್ಮ. ಹಾ.
ಆದರೆ ಈತನನ್ನ ಕಂಡಾಗ ನನಗೆ ಆಶ್ಚರ್ಯ ಆಗ್ತಾ ಉಂಟಣ್ಣ.
ಹ್ಮ್. ಯಾಕೆ ತಮ್ಮ?
ನೀನಾಡಿದ ಹಾಗೆ ಈತನೊಬ್ಬ ಪರಮಪುರುಷ ಎನ್ನುವಾಗ ಆಡ್ತಾ ಇದ್ದೀಯ.
ಹಾ. ಹ್ಮ್.
ಅಣ್ಣ, ನಾವಿಬ್ಬರು ಯಾವ ಕಾರಣಕ್ಕೂ ಇಲ್ಲಿವರೆಗೆ ಪಾಪ ಕಾರ್ಯವನ್ನು ಮಾಡಿದವರಲ್ಲ.
ಹಾ. ಹಾ.
ಆ ಲೆಕ್ಕದಲ್ಲಿ ನಮ್ಮ ಪಾಲಿಗೆ ಪಾಪ ಎನ್ನುವಂಥದ್ದಿಲ್ಲ ಎನ್ನುವುದು ಸೂಕ್ತವಾದದ್ದೇ.
ಹ್ಮ್.
ಆದರೆ ನಾವು ಪಾಪ ಮಾಡಲಿಲ್ಲ ಎನ್ನುವ ಹೇಳಬಹುದೇ ಬಿಟ್ಟರೆ ಪಾಪ ಮಾಡಿದವರನ್ನು ನೋಡ್ಲಿಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಅಲ್ವಾ?
ಹಾ. ಹಾ. ಆಗುವುದಿಲ್ಲ. ಹ್ಮ್.
ನಾವು ನೋಡದೇ ಇದ್ದರೂ ಕೂಡ ಎಲ್ಲಿಯಾದ್ರೂ ನೋಡಿ ಹೋದದ್ದಿದ್ದರೆ ಅದು ನಮ್ಮ ಪಾಲಿಗೆ ಕಣ್ಣ ಪಾಪವಾಗಿ ಅಂಟಿಕೊಂಡಿರ್ತದೆ.
ಹಾ. ಹಾ. ಹ್ಮ್.
ಈ ಪುರುಷನನ್ನ ಕಂಡಾಗ, ಈ ಪುಣ್ಯ ಪುರುಷನನ್ನ ಕಂಡಾಗ ನಮ್ಮಲ್ಲಿ ಅಂಟಿಕೊಂಡಂತಹ ಕಣ್ಣ ಪಾಪವು ಕೂಡ ಕಳೆದು ಹೋಯಿತಣ್ಣ.
ಹಾ. ಹ್ಮ್.
ಅಣ್ಣ, ನಾ ಮಾಡಿದ್ದು ಸರ್ವತಾ ತಪ್ಪೆನ್ನುವ ಹಾಗೆ ನಾನು ಅರ್ಥ ಮಾಡಿಕೊಂಡವ.
ಓ. ಅಂದ್ರೆ ತಮ್ಮ,
ಕುದುರೆಯನ್ನ ಬಿಟ್ಟವರನ್ನು ಕ್ಷಮೆ ಕೇಳೋಣ ಅಣ್ಣ.
ಅನುಜ ಕೇಳಿ ಧರ್ಮ ಬಿಡಿದ, ಅನುಜ ಕೇಳಿ ಧರ್ಮ ಬಿಡಿದ ಜನ್ಮವಿದರ ಭಕ್ತ ಸೆಣದ ಕರೆದ ನಮ್ಮದವರನ್ನು ಮೇಲೆ ಕರೆದ ಮದಮನ ತಿಳಿಯಲು
ಇದು ಯುದ್ಧ ಕ್ಷೇತ್ರ.
ಹಾ.
ಯುದ್ಧ ಕ್ಷೇತ್ರದಲ್ಲಿ ಅಭಿಮುಖವಾಗಿ ಬಂದವ ತಂದೆಯಾಗಲಿ, ಬಂಧುವಾಗಲಿ, ಬಳಗವಾಗಲಿ, ಯಾರೇ ಆಗಲಿ ಯುದ್ಧವನ್ನು ಮಾಡಬೇಕಾದದ್ದು ಯುದ್ಧ ಕ್ಷೇತ್ರದ ನಿಯಮ ಎನ್ನುವುದಕ್ಕೆ ಸಾಕ್ಷಿ ಬೇಕಾ?
ಆ. ಹ್ಮ್. ಆ. ಆ.
ರಾಮ ದೇವರು ಅಂತ ಗೊತ್ತಿದ್ದರು ರಾವಣ ಯುದ್ಧಕ್ಕೆ ಬಂದ ಯಾಕೆ? ಅದು ಯುದ್ಧ ಕ್ಷೇತ್ರ ಮಾಡಲೇಬೇಕು.
ಯಾಕೆ? ಹ್ಮ್.
ಪರಶುರಾಮಾಚಾರ್ಯರು ಗುರು ಅಂತ ಗೊತ್ತಿದ್ದರು ರಾಮ ಯುದ್ಧಕ್ಕೆ ನಿಂತ ಯಾಕೆ?
ಆ. ಯಾಕೆ?
ಯುದ್ಧ ಕ್ಷೇತ್ರದ ನಿಯಮ ಅದು.
ಹಾ.
ಇಲ್ಲಿಯೂ ಹಾಗೆ ಬಂದವನ ಮೇಲೆ ಭಾವನೆ ಅರೆಗಳಿಗೆ ತಳೆದದ್ದಾದ್ರೂ ಸತ್ಯ.
ಹ್ಮ್. ಆ.
ಆ ಭಾವನೆಯನ್ನು ಮರೆಮಾಚು, ಧನುರ್ಬಾಣವನ್ನು ಧರಿಸು, ಶರವನ್ನು ಹೂಡು.
ಆ. ಹ್ಮ್.
ಮೆಚ್ಚಿದೆ.
ಮಿಕ್ಕಿದೆ ಬಾಲರೆ ನಿಮಗೆ, ಮಿಕ್ಕಿದೆ ಬಾಲರೆ ನಿಮಗೆ ಏನೋ ಅಚ್ಚರಿಯಾದುದು ಸಾಗದ ಸಿರಿಗೆ, ಏನ ಅಚ್ಚರಿಯಾದುದು ಸಾಹಸ ಸಿರಿಗೆ.
ಏನು
ಉಚ್ಚರಿಸೋದೀಗ ಎನಗೆ,
ಯಾವುದನ್ನ?
ಉಚ್ಚರಿಸೋದೀಗ ಎನಗೆ ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ, ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ.
ಏನಾಗ್ಬೇಕು?
ಮೆಚ್ಚಿದ ಬಾಲರೆ ನಿಮಗೆ ಜನದೊಚ್ಚರಿಯೋದು ಸಿರಿಗೆ. ಆ ಮೆಚ್ಚಿದೆ.
ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ,
ಮೆಚ್ಚಿದ್ದ?
ಮೆಚ್ಚಿದ್ದ.
ಎರಡೂ ಹೌದು.
ಯಾಕೆ ಮೆಚ್ಚಿದ್ದ?
ಮೆಚ್ಚಿದ್ಯಾಕೆ?
ಯಾಕೆ?
ಯಾಕೆ ಬಲಿರ, ಇಂತಹ ಅರಣ್ಯ ಪ್ರದೇಶದಲ್ಲಿ ಸಹ ಇಂತಹ ವೀರಾದಿ ವೀರ ಬಾಲಕರಿದ್ದಾರಲ್ಲ ಅಂತ ನೋಡಿ ಒಮ್ಮೆಲೆ ಮೆಚ್ಚಿದ್ದೇನೆ.
ಯಾಕೆ? ಹಾ, ಮೆಚ್ಚಿದ್ದು.
ಮೆಚ್ಚಿತು. ಅಬ್ಬಾ, ಈ ಪ್ರದೇಶದಲ್ಲಿ ಇಂಥವರು ಇದ್ದಾರಲ್ಲ
ಇಂಥವರು ಇದ್ದಾರಲ್ಲ.
ಮಕ್ಕಳೇ, ನಿಮ್ಮದಾದಂತಹ ನಡೆಯ ನುಡಿ, ನಿಮ್ಮದಾದಂತಹ ವಾಕ್ಚಾತುರ್ಯ, ನಿಮ್ಮದಾದಂತಹ ಪಕರ ಚಮತ್ಕಾರ, ಇದನ್ನೆಲ್ಲ ಕಂಡಾಗ ಎಂಥವರು ಆಶ್ಚರ್ಯಚಕಿತರಾಗಲೇಬೇಕು.
ಓ
ಮಕ್ಕಳೇ, ಈ ರೀತಿ ನೀವು ಬೆಳೆಯಬೇಕು ಅಂತಾರೆ ಉತ್ತಮರಾದಂತಹ ಗುರುಗಳ ಅಗತ್ಯ ಉಂಟೇ ಉಂಟು. ಇಂತಹ ವಿದ್ಯೆ ಹೇಳಿಕೊಟ್ಟಂತಹ ಆ ಪೂಜ್ಯ ಗುರುಗಳು ಯಾರು? ಆಮೇಲೆ ಈ ಭೂಮಿಗೆ ಬರೋದಕ್ಕೆ ಜನ್ಮಕ್ಕೆ ಕಾರಣೀಕರ್ತರಾಗಿರುವಂತಹ ನಿಮ್ಮ ತಾಯಿ ತಂದೆಗಳು ಯಾರು? ನಿಮ್ಮ ಶುಭ ನಾಮಾಂಕಿತವೇನು? ಎಲ್ಲಾ ವಿಚಾರ ತಿಳಿಸ್ತೀರ ಮಕ್ಕಳೇ?
ಎಲ್ಲ ಪ್ರಶ್ನೆಗೆ ಉತ್ತರ ಉಂಟು ಅಂತಲ್ಲ, ಗೊತ್ತಿದ್ದನ್ನ ಹೇಳ್ತೇನೆ, ಕೇಳ್ತೀಯಾ?
ಹಾ, ಅದೇ.
ರಾಮಾಯಣ ಕವಿ ವಾಲ್ಮೀಕಿ, ರಾಮಾಯಣ ರಾಮಾಯಣ ಕವಿ ವಾಲ್ಮೀಕಿ ಎಮ್ಮ ಪ್ರೇಮದಿ ಪೊರೆದನೋ, ಪ್ರೇಮದಿ ಪೊರೆದನೋ ವನದಿ ವಿವೇಕ, ಪ್ರೇಮದಿ ಪೊರೆದನೋ, ಪ್ರೇಮದಿ ಪೊರೆದನೋ ವನದಿ ವಿವೇಕ ಕವಿ ವಾಲ್ಮೀಕಿ ವನದಿ ವಿವೇಕ.
ನಾಮವದೇನುಂಟೋ ಪಿತಗೆ, ನಾಮವದೇನುಂಟೋ ಪಿತಗೆ.
ಗೊತ್ತಿಲ್ಲ.
ಬಿಡು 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 ಸಾಮರ್ಥ್ಯದೈಶ್ವರ್ಯ ಸಾಕಯ್ಯ ನಮಗೆ. ಬಿಡು ಬಿಡು ಸಾಮರ್ಥ್ಯದೈಶ್ವರ್ಯ ಸಾಕಯ್ಯ ನಮಗೆ.
ಅಯ್ಯ
ರಾಮಾಯಣ ಕವಿ ವಾಲ್ಮೀಕಿ ಎಮ್ಮ ಪ್ರೇಮದಿ ಬರೆದನು ವನದಿ ವಿವೇಕಿ ಕವಿ ವಾಲ್ಮೀಕಿ ವನದಿ ವಿವೇಕಿ.
ಓ ಮಹನೀಯ, ನೀನು ಕೇಳಿದ ಎಲ್ಲಾ ಪ್ರಶ್ನೆಗೆ ಉತ್ತರ ಉಂಟು ಅಂತಲ್ಲ, ಗೊತ್ತಿದ್ದದನ್ನ ಧಾರಾಳವಾಗಿ ಹೇಳ್ತೇನೆ.
ಮಕ್ಕಳೇ, ಹಾ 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 ಹೇಳಬೇಕು.
ಹೇಳಿದೆಯಲ್ಲ, ನಮ್ಮಪ್ಪ ಯಾರು?
ಅಪ್ಪ ಯಾರು?
ನಮ್ಮಪ್ಪ ಅಮ್ಮನ ಗಂಡ.
ಹ ಹ ಅಮ್ಮನ ಗಂಡ.
ಹೌದು.
ಸಾಮಾನ್ಯ ಮಕ್ಕಳಿಗೂ ಸಹ ಗೊತ್ತಿರ್ತದೆ. ಆ ಅಮ್ಮನ ಗಂಡಿಗೆ ಒಂದು ಹೆಸರು ಬೇಕಲ್ಲ.
ಅಯ್ಯಯ್ಯೋ, ನಾಮವದೇನುಂಟು ಪಿತಗೆ ಗೊತ್ತಿಲ್ಲ, ಅಪ್ಪನ ಹೆಸರು ಗೊತ್ತಿಲ್ಲ.
ಹ ಹ ಗೊತ್ತಿಲ್ವಾ?
ಎಲ್ಲಿವರೆಗೆ ಕೇಳಿದ್ರೆ ನಮ್ಮ ಅಪ್ಪ ನಮ್ಮಿಬ್ಬರ ಮಧ್ಯದಲ್ಲಿ ಬಂದು ನಿಂತ್ಕೊಂಡ್ರೆ ಇವನೇ ನಮ್ಮ ಅಪ್ಪ ಅಂತ ಹೇಳಲಿಕ್ಕೆ ನಮಗೆ ಗೊತ್ತಿಲ್ಲ.
ಎಲ್ಲಿವರೆಗೆ? ಹ ಹ ಹ ಆ ತಂದೆಗೂ ಹಾಗೆ ಇರಬೇಕು.
ಹಾ
ಮಕ್ಕಳೇ ತನಿಯ ಬಂದು ನಿಂತ್ಕೊಂಡ್ರು ಸಹ ಇವರೇ ನನ್ನ ಮಕ್ಕಳು ಅಂತ ಹೇಳಿಕೊಳ್ಳಿಕ್ಕೆ ಆಗುದಿಲ್ವೋ ಏನೋ.
ಹಾ ನಾವೆಲ್ಲ ಕೈ ತೋರಿಸ್ಬೇಡ ಮತ್ತೆ.
ವಿಚಾರ ಹೇಳಿ, ವಿಚಾರ ಭಾವನೆ.
ಅಪ್ಪನ ವಿಷಯ ಹೀಗೆ.
ಹಾ
ಇನ್ನು ಅಮ್ಮ
ಅಮ್ಮ
ಯಾರು?
ಅಮ್ಮ ಅಪ್ಪನ ಹೆಂಡತಿ.
ಹಾ ಎಲ್ಲರಿಗೂ ಗೊತ್ತದು, ಅಮ್ಮನ ಹೆಂಡತಿ ಅಪ್ಪ ಅಂತ.
ಅಮ್ಮನ ಹೆಂಡತಿ ಅಪ್ಪ ಅಲ್ಲ, ಅಪ್ಪನ ಹೆಂಡತಿ ಅಪ್ಪ.
ಆ ಅಲ್ಲ ನೋಡು, ಆ ಅಮ್ಮನಿಗೆ ಒಂದು ಹೆಸರು ಬೇಕಲ್ಲ.
ಅಮ್ಮನ ಹೆಸರು ಅಮ್ಮ, ಅಮ್ಮನ ಹೆಸರು ಅಮ್ಮ, ಅಮ್ಮ
ಅಮ್ಮನ ಹೆಸರೇ ಹೆಸರಿಲ್ವಾ?
ಇಲ್ಲ, ಯಾಕೆ ಗೊತ್ತುಂಟಾ?
ಯಾಕೆ?
ಹೆಸರು ಇರ್ತದೆ, ಹೆಸರನ್ನ ಹೇಳಿ ಕರೆಯುವ ಯಾರು ಕೇಳಿದ್ರೆ ಮನೆಯಲ್ಲಿದ್ದಂತ ಅಪ್ಪ ಹೆಂಡತಿ ಹೆಸರು ಹೇಳಿ ಕರೆದಾಗ ನಮಗೆ ಗೊತ್ತಾಗ್ತದೆ.
ಹಾ ಹೌದು.
ಇನ್ನು ಕೇಳ್ತೀಯ, ಆಶ್ರಮ ವಾಸಿಗಳೆಲ್ಲರೂ ನಮ್ಮ ಅಮ್ಮನನ್ನ ಅಮ್ಮ ಅಂತ ಕರೆದ್ರು.
ಹಾ
ಇಲ್ಲಿದ್ದ ಎಲ್ಲರಿಗೂ ನಮ್ಮ ಅಮ್ಮ, ಆದ್ದರಿಂದ ಅವಳೇ ನಮ್ಗಮ್ಮ.
ನಮಗಮ್ಮ.
ಅಮ್ಮ ಕರೆದಾಗ ಆಗುವ ಸಂತೋಷವೇ ಬೇರೆ ಅದು.
ಹೌದು, ಬಾಯಿ ತುಂಬ್ತದೆ, ಮನಸ್ಸು ತುಂಬ್ತದೆ. ಖಂಡಿತವಾಗಿ ಹೌದು. ಮತ್ತೆ ನಮಗೆ ಯೋಗ್ಯವಾದ ಗುರುಗಳೊಬ್ಬರಿದ್ದಾರೆ.
ಹ ಯಾರು?
ಸಕಲ ವಿದ್ಯೆ ಪಾರಂಗತರಾಗಿ ಮಾಡಿದವರು ವಾಲ್ಮೀಕಿ ಮಹರ್ಷಿಗಳು.
ಹಾ, ವಾಲ್ಮೀಕಿ ಮಹರ್ಷಿಗಳು.
ಹೌದು, 10ರೊಳಗೆ 11 ಅಲ್ಲ ಅವರು, 11ರಲ್ಲಿ ಒಂದು.
ಹಾ ಹಾ. ಮತ್ತೆ 11ರಲ್ಲಿ ಒಂದು ಅಂತ ವಿಶೇಷತೆ ಏನವರಲ್ಲಿ?
ಆ ರಾಮಾಯಣ ಎನ್ನುವಂತ ಮಹಾನ್ ಗ್ರಂಥವನ್ನ ಲೋಕಕ್ಕೆ ಕೊಡುಗೆಯಾಗಿ ಕೊಟ್ಟಂತ ವಾಲ್ಮೀಕಿ ಮಹರ್ಷಿಗಳ ಪ್ರೀತಿಯ ಕರ ಕಮಲ ಸಂಜಾತರು ನಾವಿಬ್ಬರು.
ನೀವು ಏನು?
ನಮ್ಮ ಹೆಸರು ಕೇಳ್ತೀಯ? ಅವ ನನಗೆ ತಮ್ಮ ಲವಕುಮಾರ,
ಹಾ,
ಅವ ನನಗೆ ಅಣ್ಣ ಕುಶಕುಮಾರ.
ನಾವಿಬ್ಬರು ಕುಶಲವರು, ವಾಲ್ಮೀಕಿಯ ಶಿಷ್ಯರು. ಗುರುಗಳ ಬರೆದದ್ದು ರಾಮಾಯಣ.
ಒಂದು ಬರೆ ಹಾಕ್ಬೇಕು ನಿಮಗೆ ಒಬ್ಬರಿಗೆ ಗುರುತು ಹಿಡಿಯುವುದು ಬೇರೆ ಏನ್ ಬರ್ತದ್ದು?
ಯಾಕ?
ರಾಮಾಯಣ ರಾಮಾಯಣ ಬರೆದದ್ದು.
ರಾಮಾಯಣ.
ಹೌದಪ್ಪ.
ಮಕ್ಕಳೇ,
ಓ
ತಾಮಸಗೊಳ್ಳದಿಗೋ ನೀವು ಕೊಂದದಿಂದ ತಾಮಸಗೊಳ್ಳದೀಗ ನೀವು
ಏನು?
ಹೇಳಿ ರಾಮಾಯಣ ಎಂದರಿಯೇವೋ ನಾವು. ಪೇಳಿ ರಾಮಾಯಣ ಎಂದರಿಯೇವೋ ನಾವು. ಗೋಮಿನಿ ಗತಿ ನೂತನವಾಯ್ತು, ಗೋಮಿನಿ ಗತಿ ನೂತನವಾಯ್ತು.
ಯಾವುದು?
ಕೇಳಿ ಯಾಮುನಿ ವಿರಚಿತ ಕಾವ್ಯದ ಮಾತು. ಕೇಳಿ ಯಾಮುನಿ ವಿರಚಿತ ಕಾವ್ಯದ ಮಾತು. ತಾಮಸಗೊಳ್ಳದೇಗೋ ನೀವು ಪೇಳಿ ರಾಮಾಯಣ ಎಂದ ಅರಿಯೇವೋ ನಾವು.
ಒಮ್ಮೆ ಆಶ್ಚರ್ಯಚಕಿತನಾದೆ.
ಯಾಕೆ ಯಾಕೆ?
ಯಾಕೆ ಬಲ್ಲಿರ? ಈಗಾಗಲೇ ಹಲವು ಗ್ರಂಥದ ವಿಚಾರವನ್ನು, ಹಲವು ಪುಸ್ತಕದ ವಿಚಾರವನ್ನು ಕೇಳಿ ತಿಳಿದಿದ್ದೇನೆ, ಕೆಲವೊಂದನ್ನು ಓದಿ ಅರ್ಥ ಮಾಡಿಕೊಂಡಿದ್ದೇನೆ.
ಹಾ ಹಾ ಹಾ
ನೀವಿವಾಗ ಹೇಳಿದ್ರಲ್ಲ, ಮೇದಿನಿಗೆ ಅತಿ ನೂತನವಾಗಿರುವಂತಹ ರಾಮಾಯಣ ಮಹರ್ಷಿಗಳಾಗಿರುವಂತಹ ವಾಲ್ಮೀಕಿಯವರು ಬರೆದಿದ್ದಾರೆ ಅಂತ ನನಗೆ ಆಶ್ಚರ್ಯ ಆದ ಬೇರೆ ಏನಲ್ಲ.
ಹಾ ಹೌದು. ಹಾ ಹಾ ಹಾ
ರಾಮಾಯಣ ಎಂದರೇನು?
ಹಾ ಗೊತ್ತಿಲ್ವಾ?
ಹಾ, ನನಗೆ ಗೊತ್ತೇ.
ರಾಮನ ಜೀವನ ಕಥೆಯು, ರಾಮಚಂದ್ರಮ ನಡೆದು ಬಂದಂತ ದಾರಿ ಹೀಗೆ ಎನ್ನುವ ಹಾಗೆ ರಾಮನ ಅಯನವೇ ರಾಮಾಯಣ.
ಹಾ ಹಾ ಹಾ
ರಾಮ ಹುಟ್ಟುವ ಮೊದಲೇ ರಾಮ ಮಂತ್ರ ಹುಟ್ಟಿಕೊಂಡಿತಂತೆ.
ಹಾ
ಆ ತಾರಕ ಮಂತ್ರದ ಆಧಾರವನ್ನು ಹಿಡಿದು ಗುರು ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ರಚನೆ ಮಾಡಿದ್ರು.
ಹಾ
ರಚನೆಯನ್ನು ಕಂಡಂತ ಬ್ರಹ್ಮದೇವನೇ ದರಗಿಳಿದು ಬಂದು, ಮಹರ್ಷಿ ನೀ ಬರೆದ ಕಾವ್ಯಕ್ಕೆ ಅಮರತ್ವ ಎನ್ನುವ ಹಾಗೆ ಆಶೀರ್ವಾದವನ್ನು ಮಾಡಿದವರಿದ್ದಾರೆ.
ಹಾ ಹಾ.
ಮತ್ತೆ ಕೇಳ್ತೀಯ, ಲೋಕದಲ್ಲಿ ರಹಸ್ಯಂಚ ಪ್ರಕಾಶಂಚವಾದದ್ದು ಯಾವುದು ಕೇಳಿದ್ರೆ ಅದುವೇ ರಾಮಾಯಣ.
ಏನು? ಹಾ
ರಹಸ್ಯವಾಗಿರುವುದು, ಪ್ರಕಾಶಮಾನವಾಗಿರುವುದು ರಾಮಾಯಣ.
ಹಾ.
ಅದನ್ನು ಬರೆದವರು ನಮ್ಮ ಗುರುಗಳು.
ಓ
ಸಂತೋಷ ಎನ್ನುವಂತಹದ್ದು ಮತ್ತೆ ಹೆಚ್ಚಾಗುತ್ತಾ ಇದೆ.
ಹಾ
ನೀವು ಆಡುವಂತಹ ಮಾತನ್ನು ಕೇಳುತ್ತಿರುವಾಗಲೇ ನನಗೂ ಸಹ ಒಂದು ರೀತಿ ರಾಮಾಯಣ ಕಲಿಯಬೇಕು, ರಾಮಾಯಣ ತಿಳ್ಕೊಳ್ಬೇಕು ಅಂತ ಆಸೆ ಆಗ್ತಾ ಇದೆ ಮಕ್ಕಳೇ.
ಹಾ ಹ್ಮ್ ಅಯ್ಯೋ ರಾಮಾಯಣ ಏ ದೇವ್ರೇ, ನೀ ಎಂತವ ಕೇಳ್ತೇನೆ?
ತಿಳ್ಕೊಳ್ಬೇಕು ಅಂತ ಆಸೆ ಆಗ್ತದೆ. ಏನು? ಯಾಕೆ
ರಾಮಾಯಣದ ಬಗ್ಗೆ ನಿನಗೆ ಇನ್ನೂ ಸಂಪೂರ್ಣ ಗೊತ್ತೇ ಇಲ್ವಾ?
ಉಂಟಂತಲೇ ನನಗೆ ಗೊತ್ತಿಲ್ಲ.
ಹೋಗಿ ನಮ್ಮ ದನ ಕಾಯುವ ಮಕ್ಕಳಲ್ಲಿ ಕೇಳು, ಆ ಗೋಪಾಲಕರಲ್ಲಿ ಕೇಳಿದ್ರೆ ರಾಮಾಯಣ ಏನು ಏನು ಎನ್ನುವಾಗ ಪಟಪಟನೆ ಪಟಪಟನೆ ಹೇಳ್ತಾರೆ.
ನಾನು ಸಾಮಾನ್ಯ ಗೋಪಾಲಕರಲ್ವಲ್ಲ, ಭೂಪಾಲಕ.
ಓ, ನೀನು ಇವ ಗೋಪಾಲ ಅಲ್ಲ, ಭೂಪಾಲ. ಭೂಪಾಲರಿಗೆ ಗೊತ್ತಿರ್ಬೇಕು, ಹಾಗಂತ ನಿನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದರೊಂದು ರಾಮಾಯಣ ಹೇಳುವುದಕ್ಕೆ ತೊಂದರೆ ಇಲ್ಲ, ಹೇಳಲಿಕ್ಕೆ ಹೊರಟ ಬಹಳಷ್ಟು ಉಂಟು.
ಏನು? ಹಾ,
ರಾಮಾಯಣ ಬಹಳ ದೊಡ್ಡದು.
ನೋಡುದು.
ಹೌದು, ಗದ್ಯ ಪದ್ಯ ಶ್ಲೋಕ ಈ ಮೂರರಲ್ಲಿ ಹೇಳಲಿಕ್ಕಾಗ್ತದೆ.
ಹಾ ಹಾ, ಹೌದಾ?
ಯಾವ್ದ್ರಲ್ಲಿ ಹೇಳ್ಬೋದು ನಾವು?
ನಮಗೆ ಅರ್ಥ ಆಗ್ತದೆ ಬೇಗ. ಯಾವ್ದು ಮುಗಿತದೋ ಅದ್ರಲ್ಲೇ ಹೇಳ್ಬಿಡಿ,
ನಿಮಗೆ ಬೇಗ ಮುಗಿಯುವುದೇ ಅರ್ಥ ಆಗುದಾದ್ರೆ ಅದ್ರಲ್ಲಿ ಹೇಳ್ತಾರೆ.
ಅದ್ರಲ್ಲೇ.
ಪೂರ್ವಾದ ರಾಮ ತಪೋವನಾದಿಗಮನೋ ಗಮನೋ ಪೂರ್ವ ರಾಮ ತಪೋವನಾದಿ ಗಮನೋ ರತ್ವ ಮೃಗ ಕಾಂಚನೋ
ಹೌದಯ್ಯ,
ರತ್ವ ಮೃಗ ಕಾಂಚನೋ ವೈದೇಹಿ ಹರಣೋ ವೈದೇಹಿ ಹರಣೋ ಜಟಾಯು ಮರಣೋ ಜಟಾಯು ಮರಣೋ
ಅಲ್ಲಿ
ಸೋನಿಯಾ.
ಸುಗ್ರೀವ ಸಂಭಾಷಣೋ ಸುಗ್ರೀವ ಸಂಭಾಷಣೋ ವಾಲಿ ನಿಗ್ರಹಣೋ ವಾಲಿ ನಿಗ್ರಹಣೋ ಸಮುದ್ರೋತ್ತರಣೋ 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 ಲಂಕಾಪುರಿ ಲಂಕಾಪುರಿ ದಹನೋ ದಹನೋ ಲಂಕಾಪುರಿ ದಹನೋ ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನೋ ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನೋ ಏತದ್ವಿ ರಾಮಾಯಣ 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 ರಾಮಾಯಣ.
ಯಾರು?
ಆ ಆ.
ರಾಮಾಯಣ
ಕಂದರೆ ನಿಮ್ಮಯ ನುಡಿಗಳ ಕೇಳಿ, ಕಂದರೆ ನಿಮ್ಮಯ ನುಡಿಗಳ ಕೇಳಿ, ನಿಮ್ಮಯ ನುಡಿಗಳ ಕೇಳಿ, ಹೊಂದಿದೆ ಸಂತಸ ಮಾನಸದಲ್ಲಿ. ಚಂದದಿ ಬೇಳಿರಿ ತಿಳಿದೆ ತೋಡಿಗ, ಚಂದದಿ ಬೇಳಿರಿ ತಿಳಿದೆ ತೋಡಿಗ.
ಏನ್ ಬೇಕು?
ನಂದನ ರಾಮ ಇಟ್ಟಂದು ಬೇಗೋ.